ಹಾಯ್ ಎಲ್ಲರಿಗೂ ನಮಸ್ತೆ. ನಿಮ್ಮ ಸಂಚಾರಿ ಚಾಲಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇಲ್ಲಿಂದ ಬೆಂಗಳೂರಿಂದ ವೈಜಾಕಿಗೆ ಹೋಗೋಣ. ಮೂರು ಡೆಲಿವರಿ ಅಂತೆ. ನೆಲ್ಲೂರು ಒಂದ್ ಕಡೆ, ಆಮೇಲೆ ವಿಜಯವಾಡ, ವಿಜಯವಾಡ ಬಿಟ್ಟರೆ ವೈಜಾಕು, ಈ ಮೂರು ಕಡೆ ಡೆಲಿವರಿ. ಕೊರಿಯರ್ ಪಾರ್ಸಲ್ ಲೋಡು. ಏನಮ್ಮಮ್ಮ ಅಂತ ಬಂದ್ರೆ ಒಂದು ಏಳ್ನೂರು ಕೆ ಜಿ ಬರ್ಬೋದು ಅಷ್ಟೇ. ಬನ್ನಿ, ಇವತ್ತು ಪ್ರಯಾಣ ಒಂಬೈನೂರು ಕಿಲೋಮೀಟ್ರು. ನಾವು ನೀವು ಹೋಗೋಣ ಎಲ್ಲರೂ. ನಾನು ಎಲ್ಲೆಲ್ಲಿ ಹೋಗ್ತೀನಿ, ಪಾಡಿಗೆ ಹೋಗ್ತೀನಿ, ಎಲ್ಲಾನು ಪ್ರತಿಯೊಂದು ತೋರಿಸ್ತೀನಿ. ನಿಮ್ಮ ಸಂಚಾರಿ ಚಾಲಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೀವು ಸಪೋರ್ಟ್ ಮಾಡ್ದಲ್ಲಿ ಇನ್ಯಾರು ಮಾಡ್ತಾರೆ ಹೇಳಿ, ಮಾಡ್ತೀರಲ್ವಾ? ಬನ್ನಿ, ಇವತ್ತು ಒಂಬೈನೂರು ಕಿಲೋಮೀಟ್ರ್ ಪ್ರಯಾಣ ಹೋಗೋಣ ಜೊತೆ. ಲೋಡ್ ಮಾಡ್ತೀನಿ ಅನ್ನೋದು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿದ್ರು ಇದು ವೈಜಾಕ್ಗೆ ಲೋಡು. ಹೋದ್ ಸತಿ ಇವರೇ ಲೋಡ್ ಮಾಡಿದ್ದು. ನನ್ನ ಕಾಲ್ಗೆಲ್ಲ ಏಟ್ ಬಿದ್ದಿದ್ದು ಇವ್ರ ಕಡೆಯಿಂದಾನೆ. ಹಾ, ಇವರೇ ಹುಡುಗರು ಆ ಥರ ಎಲ್ಲ ಲೋಡ್ ಮಾಡ್ತಾರೆ ಗುರು. ನೋಡಿ, ಇದೆಲ್ಲ ವೈಜಾಕಿದ್ದು. ನಿನ್ನ ಹೆಸರು ಎಲ್ಲ ನಗ್ತಾರ ಹೋಗಪ್ಪ ಅಂತ. ಏನ್ ಕಾಮಿಡಿ ಅನ್ಕೊಬಿಟ್ಟಿದ್ರನಪ್ಪ. ಎಲ್ಲಿ ಮಗ ತೋರ್ಸು ಅಲ್ಲಿ. ಹಾ, ನೋಡ್ದೆ ಲೈಟ್ ಲೇಸು ಗುರು, ಪೂರ್ತಿ ಲೈಟ್ ಲೋಡನೆ. ವೈಜಾಕ್ ಗುರು ಫಸ್ಟ್ ಟೈಮ್ ಹೋಯ್ತಾ ಇರೋದು ಲೋಡ್ಗೆ. ಬನ್ನಿ, ವಿಜಯವಾಡ ತನಕ ಹೋಗಿದ್ದೀನಿ, ವೈಜಾಕ್ ಹೋಗಿಲ್ಲ. ಪೂರ್ತಿ ತೋರಿಸ್ತೀನಿ ನೋಡಿ. ಫುಲ್ ಲೋಡ್ ಮಾಡ್ಕೊಂಡಿದ್ದೀನಿ ಗಾಡಿನ. ಹಗ್ಗ ಟಾರ್ಪಲೆಲ್ಲ ಹಾಕೋಕೆ ಒಂದು ಸ್ವಲ್ಪ ಕಷ್ಟ ಗುರು. ನೋಡಿ ಫುಲ್ಲು ನನ್ನ ಫ್ರೆಂಡ್ ಇದ್ದಿದ್ದಕ್ಕೆ ಆಗಿತ್ತು, ಇಲ್ದಿರ ಆಗ್ತಿರ್ಲಿಲ್ಲ. ಯಾರಾದರೂ ಒಬ್ರು ಇರ್ಬೇಕು ಗುರು, ಇಲ್ಲಾಂದ್ರೆ ನೆಕ್ಸ್ಟ್ ಟೈಮು ಕಂಟೈನರ್ ಹಾಕ್ಬಿಡೋದೇ ಇದಕ್ಕೆ. ಕಂಟೈನರ್ ಹಾಕೋದ ಓಪನ್ ಗಾಡಿ ಇರೋದ ನೀವೇ ಕಮೆಂಟಲ್ಲಿ ತಿಳಿಸಿ. ಎಚ್ ಕ್ರಾಸ್ಗೆ ಹೋಗಕ್ಕೆ ನೂರು ರೂಪಾಯಿ ಟೋಲು ದೇವನಹಳ್ಳಿದು ಉಳ್ಸಕ್ಕೆ ಯಾರು ರೋಡ್ ಹಿಡ್ಕೊ ಬಂದಿದ್ದೀವಿ ನೋಡು ಗುರು. ದೇವನಹಳ್ಳಿ ಟೋಲ್ ಗೇಟ್ ಎಷ್ಟು ಗುರು? ಒಂದು ನೂರ ಇಪ್ಪತ್ತು ರೂಪಾಯಿನ ನೂರ ಮೂವತ್ತು ರೂಪಾಯಿನ ಅಷ್ಟೇನೆ. ಅದನ್ನ ಉಳ್ಸಕ್ಕೆ ಅಲ್ಲ ಅನ್ನ ನೀರು ಸಿಗಲ್ಲ ಅಂತ ನೋಡಿ ಇಂಥ ಜಾಗದಲ್ಲೇನೆ. ಏನೈತ್ ಗುರು ಇಲ್ಲಿ? ಏನು ಇಲ್ವಲ್ಲ ಗುರು ಇಲ್ಲಿ. ನೋಡು ಗುರು, ಇಂಥ ಜಾಗದಲ್ಲಿ ಬಂದಿದ್ದೀವಿ. ಡೀಸೆಲ್ ಬೇರೆ ಇದೇ ಟೈಮಿಗೆ ಖಾಲಿ. ನಿಂತ್ಕೊಂಡ್ಬಿಟ್ಟಿದ್ರೆ ಅಷ್ಟೇನೆ. ಇಲ್ಲೆಲ್ಲ ಎರಡು ಕಿಲೋಮೀಟ್ರಲ್ಲಿ ಬಂಕ್ ಐತೆ ಅಂದ್ರೆ ಇಲ್ಲೆಲ್ಲ ಲೆಫ್ಟ್ ಸೈಡಲ್ಲಿ ಎಲ್ಲೈತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಡೀಸೆಲ್ ಬೇರೆ ಇಲ್ಲವಲ್ಲ ಗುರು, ಅದಕ್ಕೋಸ್ಕರ. ಓಪನ್ ಇದೆಯಾ? ಇದೆ ಇದೆ, ಕಾಣಿಸ್ತಾ ಐತೆ ಇಲ್ಲೇನೆ. ಇದ್ರೆ ನಮಗೂ ಖುಷಿನಪ್ಪ. ಇದೆ ಅನ್ನಿಸ್ತಾ ಐತೆ. ಯಾರು ಇಲ್ಲ ಈ ಬಂಕಲ್ಲಿ, ಲೈಟ್ ಮಾತ್ರ ಉರಿತಾ ಐತಪ್ಪ. ಅಣ್ಣ ಏ ಯಾರು ಇಲ್ವೇ ಅಣ್ಣ ಬಂಕಲ್ಲಿ? ಲೈಟ್ ಮಾತ್ರ ಉರಿತಾ ಐತೆ. ಯಾರು ಇಲ್ವಲ್ಲಪ್ಪ ಇಲ್ಲಿ? ಎರಡು ಗಂಟೆ ಹತ್ತು ನಿಮಿಷ ಬಂಕಲ್ಲಿ ಯಾರು ಇಲ್ವಲ್ಲಪ್ಪ. ಎಲ್ಲಿದ್ದೀರಣ್ಣ? ಅಣ್ಣ ಅಣ್ಣ ಅಂದ್ರು ಇಲ್ಲ, ಎಣ ಅಂದ್ರು ಇಲ್ಲ ಇಲ್ಲಿ. ಅಣ್ಣ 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 ಯಾರು ಇಲ್ವಲ್ಲ ಗುರು. ಅಣ್ಣ ಅಣ್ಣ ಡೀಸೆಲ್ ಹಾ ಆಫ್ ಆಗೈತಾ? ಮತ್ತೆ ಲೈಟೆಲ್ಲ ಆಫ್ ಮಾಡೋದಲ್ವೇ ಅಣ್ಣ? ಆಫ್ ಆಗೈತಂತ ಗುರು. ಬಾ ಹೋಗೋಣ. ಡೀಸೆಲ್ ಇಲ್ಲಿಲ್ಲ, ಇನ್ನು ಮುಂದೆ ಎಲ್ಲರೂ ನೋಡೋಣ. ಸಿಕ್ಕಿದ್ರೆ ಮುಂದೆ, ಇಲ್ಲ ಅಂದರೆ ಸೈಡ್ಗೆ. ಬನ್ನಿ ಹೋಗೋಣ, ಎಲ್ಲರೂ ನೋಡೋಣ ಬೇರೆ ಕಡೆ. ಎಲ್ಲೈತೋ ಬೇರೆ ಕಡೆ ಗೊತ್ತಿಲ್ಲ. ಎಲ್ಲರೂ ಓಪನ್ ಇಲ್ಲಪ್ಪ ಬಂಕು, ಇಲ್ಲ ಅಂದ್ರೆ ಅಷ್ಟೇ ಕಷ್ಟ ಆಗ್ಬಿಡುತ್ತೆ. ಡೀಸೆಲ್ ಬೇರೆ ಕಮ್ಮಿ ಐತೆ. ಇಲ್ಲ ಗುರು, ಓಪನ್ ಆಗಿರೋ ಇನ್ನೆಲ್ಲೂ ಇಲ್ಲ. ಇಲ್ಲಿ ಎಬ್ಬುಡ್ಸ್ರೆ ಎದ್ದೇಳ್ತಾ ಇಲ್ಲ. ಎದ್ದಿದ ಮೇಲೆ ಹೇಳ್ತಾನೆ ಇಲ್ಲ ಆಫ್ ಆಗ್ಬಿಟ್ಟೈತೆ ಅಂತ. ಎಲ್ಲ ಲೈಟ್ ಗೀಟೆಲ್ಲ ಆನ್ ಮಾಡಿಬಿಟ್ಟವ್ರೆ. ಹಿಂಗೆ ಮಾಡಿದ್ರೆ ನಮ್ಮ ಪರಿಸ್ಥಿತಿಗಳು ಏನಾಗ್ಬೇಕು ಹೇಳಿ. ಅದಕ್ಕೆ ಹೇಳೋದು ಮುನ್ನೆಚ್ಚರಿಕೆಯಲ್ಲೇ ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸ್ಕೋಬೇಕು ಅಂತ. ನಾವು ಅದು ಯಾವುದೋ ಘಾಟ್ ಸೆಕ್ಷನಲ್ಲಿ ಬಂದು ಪರಿಸ್ಥಿತಿ ಹಿಂಗಾಗೋಯ್ತಪ್ಪ. ನೀವು ಫುಲ್ ಟ್ಯಾಂಕ್ ಮಾಡಿಸ್ಕೊಳ್ಳೋಣ. ಫುಲ್ ಆಯಿತಾ? ಒಂದು ಇನ್ನೂರು ಮಾಡೋಣ ಓದ್ಲಿ. ಚಲ್ಬೇಡ ಅಣ್ಣ, ಹೊಡೆದ್ಬಿಡು ಒಂದು ಏಟ್ ಬೇಕಾದ್ರೆ ಚಲ್ಬೇಡ. ನಾಲ್ಕು ಸಾವಿರದ ನೂರ ಎಪ್ಪತ್ತು ರೂಪಾಯಿ ಫುಲ್ ಟ್ಯಾಂಕ್ ಡೀಸೆಲ್ ಎಲ್ಲ ಮಾಡ್ಕೊಂಡಿದ್ದೀವಿ ಗುರು. ಈಗ ಎಲ್ಲೂ ನಿಲ್ಲಿಸಲ್ಲ, ಗಾಡಿ ಹೊಡಿಬೇಕು ಅಷ್ಟೇ. ಅಣ್ಣನಿಗೆ ಅಮೌಂಟ್ ಎಲ್ಲ ಹಾಕಿದ್ದೀನಿ. ಏನಣ್ಣ? ಅಫ್ರೀದ್ ಅಣ್ಣ, ತುಂಬ thanks ಅಣ್ಣ. ಅಫ್ರೀದವರು Subscriber ನಮ್ಮವರು. ನೋಡಪ್ಪ, ಹೋಗಿದ್ದ ಕಡೆ ಎಲ್ಲ ಸಿಗ್ತಾವ್ರೆ. ಇದೇ ಥರ ನಡೀತಾ ಇರಲಿ ನಮ್ಮ ಪ್ರಯಾಣ, ಮುಂದೆ ಸಾಗಲಿ. ಒಂದೇ ಒಂದು ಪಾಯಿಂಟ್ ತೋರಿಸ್ತಾ ಐತೆ. ಫುಲ್ ಟ್ಯಾಂಕ್ ಡೀಸೆಲ್ ಅಂತೂ ಕಾಣಿಸ್ತು, ವೀಡಿಯೋನು ಮಾಡಿದ್ದೀನಿ. ರೋಡ್ ನೋಡೋ ಸಿಂಗಲ್ ರೋಡ್ ಇದು. ಬಂಕ್ಗಳು ಐತಾ ಇಲ್ವಾ ಗೊತ್ತಿಲ್ಲ. ಇಲ್ಲಿ ಹಾಕ್ಸಿ ನಾಲ್ಕು ಸಾವಿರದ ನೂರ ಎಪ್ಪತ್ತು ರೂಪಾಯಿ ಡೀಸೆಲ್ಲು. ನಾನು ಕೋಲಾರ ಹೋಗ್ಬಿಟ್ಟು ಹೋಗ್ಬೇಕಾಯ್ತಂತೆ. ನಾನು ಬಂದಿರೋದು ಈ ಕಡೆ ಮದನಪಲ್ಲಿ ಮೇಲೆ ಬಂದ್ಬಿಟ್ಟಿದ್ದೀನಿ, ದಾರಿ ಗೊತ್ತಾಗ್ದಲ್ಲೇ. ಅದು ಟೋಲ್ಗಳು ಜಾಸ್ತಿ ಐತೆ, ಇದು ಟೋಲ್ಗಳು ಕಮ್ಮಿ ಐತೆ, ಇಪ್ಪತ್ತು ಕಿಲೋಮೀಟ್ರ್ ಕಮ್ಮಿನೂ ಆಗುತ್ತಂತೆ. ಒಟ್ನಲ್ಲಿ ಏನೇ ಆದರೂ ಒಳ್ಳೇದಾಯ್ತು ಚಾಲಕರಿಗೆ. ಒಟ್ನಲ್ಲಿ ನೋಡ್ಕೊಂಡು ಸಿಂಗಲ್ ರೋಡು ಹುಷಾರಾಗಿ ಹೋಗಪ್ಪ ಅಂತವ್ರೆ. ಹೋಗಿದ್ದೀನಿ ತುಂಬ ಸತಿ, ಅದನ್ನ ಮರ್ತೋಗಿದ್ದೀನಿ ಅಷ್ಟೇ. ಅದೇ ಹೇಳಲ್ಲ, ಒಂದೊಂದು ತಿಂಗಳು ಬಿಟ್ಕೊಂಡು ಹೊಡೆದ್ರೆ ಹಿಂಗೇನೆ ಆಗೋದು ನಮಗೆ. ಇಲ್ಲಿಂದ ರೈಟ್ಗೆ ಬಂದಿದ್ದೀನಿ ಗುರು, ಈ ರೋಡ್ಗೆ ಮರ್ತೋಗ್ಬಿಟ್ಟಿದ್ದೀನಲ್ಲ ಗುರು ಇಷ್ಟು ಜಲ್ದಿ ನಾನು. ಇಲ್ಲ ರೈಟು, ಹಾಂ ರೈಟ್, ಒಂದೇ ರೋಡು. ಮನುಷ್ಯ ನಾಲ್ಕು ಅಕ್ಷರ ಕಲಿಬೇಕು ಗುರು, ಏನಿಲ್ಲ ಅಂದರೂ ನಾಲ್ಕು ಅಕ್ಷರ ಇರಬೇಕು. ಹೋಗೋ ದಾರಿ ಏನು ಅನ್ನೋದು ಗೊತ್ತಾಗಬೇಕು. ನೋಡಿ ಸ್ನೇಹಿತರ, ಬೋಲ್ಡ್ ಏನಾದ್ರು ಕಾಣಿಸ್ತೈತಾ ನಿಮಗೆ? ಕಾಣಿಸ್ತಲ್ಲ ಅನ್ನಿಸ್ತೈತೆ. ಟೋಟಲ್ ಡೀಸೆಲ್ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಹಾಕ್ಸಿದ್ದೀನಿ ಅಣ್ಣ. ಇವಾಗ ನಾಲ್ಕು ಪಾಯಿಂಟ್ ಬಂದೈತೆ ಅಲ್ಲಿಂದ. ಇದು ಏನು ಸಮಸ್ಯೆ ಇದೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಯಾಕಂದ್ರೆ ನಾನು ಎದ್ರಕೊಂಡಿದ್ದು ಏನಕ್ಕಂದ್ರೆ ಏನೋ ಮೀಟ್ರ್ ಗೀಟ್ರ್ ಹೊರ್ಟೋಗ್ಬಿಡ್ತಾ, ಇಲ್ಲ ಡೀಸೆಲ್ ಕಮ್ಮಿ ಆಗದ ಅಂತ. ಯಾಕಂದ್ರೆ ಅಲ್ಲಿ ಫುಲ್ ಟ್ಯಾಂಕ್ ತೋರಿಸಿರೋದು ವೀಡಿಯೋನೂ ಇದೆ, ನೋಡಿದ್ರ ನೀವೂ. ಅದಕ್ಕೆ ಹಾಕ್ಸುತ್ತೆ ಅಷ್ಟೇ, ಇನ್ನೇನಿಲ್ಲ. ನಿಮ್ಗೇನಾದ್ರು ಗೊತ್ತಾದರೆ ಕಮೆಂಟಲ್ಲಿ ತಿಳಿಸಿ. ಬನ್ನಿ ನೆಕ್ಸ್ಟು ತಿರುಪ್ತಿಲಿ ನೋಡೋಣ. ಅಣ್ಣ ಎಲ್ಲರಿಗೂ ತಿರುಪ್ತಿಲಿ ಸಿಗೋಣ ಅಂತ ಹೇಳ್ದೆ. ಮೂರು ಗಂಟೆ ಇವಾಗ. ನಾನಿವಾಗ ಹೊರಟಿದ್ದೀನಿ ಮೂರು ಗಂಟೆಗೆ. ತಿರುಪ್ತಿಗೆ ಎಷ್ಟೊತ್ತಿಗೆ ಹೋಗಿ ತಲುಪ್ತೀನಿ ಅಂತ ನೋ ತೋರಿಸ್ತೀನಿ ಪೂರ್ತಿ ಡೀಟೇಲು. ನೀವು ಎಷ್ಟೊತ್ತಿಗೆ ಹೋಗ್ತೀರಾ, ಇನ್ನು ನನ್ನ ಕೈಲಿ ಇಷ್ಟು ದೂರ ಹೊಡೆಯೋಕ್ಕಾಗುತ್ತೆ, ನಾನು ಎಷ್ಟೊತ್ತಿಗೆ ಹೋಗ್ತೀನಿ ಅಂತ ನಾನು ತೋರಿಸ್ತೀನಿ. ಕಮೆಂಟಲ್ಲಿ ನೀವು ತಿಳಿಸಿ ಅಣ್ಣ.
ನಿಮ್ಮ ಟೈಮಿಂಗ್ಸ್ ಏನಿರುತ್ತೆ, ಇವಾಗ ಮೂರು ಗಂಟೆ ಎಷ್ಟೊತ್ತಿಗೆ ಹೋಗ್ಬೋದು ನಾನು ತಿರುಪತಿಗೆ ಅಂತ ನೀವು ಕಮೆಂಟಲ್ಲಿ ತಿಳಿಸಿ ಅಣ್ಣ. ನಾನು ಪಿನ್ ಪಿನ್ ಟು ಪಿನ್ ತಿಳಿಸ್ತೀನಿ ನಾನು ನಿಮಗೆ. ನೀವು ನನಗೆ ಹಂಗೆ ತಿಳಿಸಿ ಇಷ್ಟೊತ್ತಿಗೆ ಹೋಗ್ಬೋದಪ್ಪ ಅಂತ. ನಾನು ಅಪ್ ಟು ಡೇಟು ಎಲ್ಲ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ, ನಾನು ಎಷ್ಟೊತ್ತಿಗೆ ಹೋಗ್ತೀನಿ ಅಂತ ನೋಡಿ. ನೀವು ಎಷ್ಟೊತ್ತಿಗೆ ಹೋಗಿರ್ತೀರ ಅದನ್ನು ನನ್ನ ಕಮೆಂಟಲ್ಲಿ ರಿಪ್ಲೈ ಮಾಡಿ ಅಣ್ಣ. ಬನ್ನಿ, ತಿರುಪತಿಗೆ ಹೋಗ್ತೀನಿ, ತಿರುಪತಿಲಿ ತಿಳಿಸ್ತೀನಿ ಎಷ್ಟೊತ್ತಿಗೆ ಬಂದೆ ನಾನು ತಿರುಪತಿಲಿ ಅಂತ. ಮುಂದೆ ನೋಡೋಣ. ಆಮೇಲೆ ಗಾಡೀಲಿ ಡಬಲ್ ಡ್ರೈವರ್ ಅವರೇ ಅನ್ಕೊಬಿಟ್ಟಿದ್ರೆ ಯಾರು ಇಲ್ಲ ಅಣ್ಣ. ನೋಡಿ, ರೈಟ್ ರೌಂಡ್ ತೋರಿಸ್ತಾ ಇದೀನಿ. ನಾನು ಸಿಂಗಲ್ ಡ್ರೈವರು, ನಾನು ಒಬ್ಬನೇ ಹೋಗ್ತಾ ಇರೋದು. ಏನಪ್ಪ ಆಮೇಲೆ ಡಬಲ್ ಡ್ರೈವರ್ ಅವನ ಅನ್ಕೊಬಿಟ್ಟಿರ, ಆಮೇಲೆ ಯಾರು ಇಲ್ಲ ನೋಡ್ಕೊಳ್ಳಿ. ನೋಡಿ ರೋಡು ಟೈಮ್ ಕರೆಕ್ಟಾಗಿ ಮೂರು ಗಂಟೆ. ನಾನು ಎಷ್ಟೊತ್ತಿಗೆ ಹೋಗಿ ತಿರುಪತಿಗೆ ತಲುಪ್ತೀನಿ ಅಂತ ನೋಡ್ತೀನಿ. ಅದೇ ಟೈಮಿಂಗ್ ನಿಮ್ಗೆ ಹಾಕ್ತೀನಿ. ನೀವಾಗಿದ್ರೆ ಎಷ್ಟೊತ್ತಿಗೆ ಹೋಗ್ತಿದ್ರಿ? ಇವಾಗ ತರಕಾರಿ ಎಲ್ಲ ಹೊಡೆಯೋರು ಅವರೇ, ಆಮೇಲೆ ಮತ್ತೆ ಅವರೇ ಫೀಲ್ಡಲ್ಲಿ ತುಂಬ ಜನ. ನಾನು ಎಷ್ಟೊತ್ತಿಗೆ ಹೋಗ್ತೀನಿ ನಾನು ತಿಳಿಸ್ತೀನಿ ಅಣ್ಣ. ನೋಡ್ಕೊಳ್ಳಿ ಅಣ್ಣ, ನಾಲ್ಕು ಗಂಟೆಗೆ ಇನ್ನು ಹದಿನೈದು ನಿಮಿಷ ಐತೆ ನೋಡ್ಕೊಳ್ಳಿ. ಇವಾಗಲೂ ಹತ್ತತ್ರ ಅನ್ನಿಸ್ತಿದೆ ನನಗೆ. ನೋಡಿ, ಪೂರ್ತಿ ಘಾಟ್ ಸೆಕ್ಷನ್ ಇದು ನೋಡ್ಕೊಳ್ಳಿ. ಕತ್ತಲ್ಲಿ ಏನು ಕಾಣಿಸ್ತಾ ಇಲ್ಲ. ನಾಲ್ಕು ಗಂಟೆ ಕರೆಕ್ಟಾಗಿ ಇನ್ನು ಹದಿನೈದು ನಿಮಿಷ ಆಯ್ತಾ ನಾಲ್ಕು ಗಂಟೆಗೆ. ನೋಡೋಣ ಇನ್ನೂ ಎಷ್ಟು ದೂರ ಹೊಡಿತೀನಿ ಅಂತ. ನನ್ನ ಜೊತೆ ಹಿಂಗೆ ಟ್ರಾವೆಲ್ ಮಾಡಿ, ನನ್ನ ಕೈಲಿ ಎಲ್ಲೆಲ್ಲಿ ಆಗುತ್ತೆ ಎಷ್ಟೆಷ್ಟು ದೂರ ತೋರ್ಸೋಕ್ಕಾಗತ್ತೆ ನಿಮಗೆ ಅಷ್ಟಷ್ಟು ದೂರ ತೋರಿಸ್ತೀನಿ. ಅಷ್ಟೆಲ್ಲ ರೋಡ್ ಒಂದೊಂದ್ಸತಿ ಎಬ್ನಿ ಬಿಡ್ಬಿಡುತ್ತೆ ನೋಡಿ. ವೈಫರ್ ಹಾಕೊಂಡೆ ಹೋಯ್ತಾ ಇದ್ದೀನಿ ನೋಡ್ರಿ. ಬಾರ್ಡ್ರು ಕರ್ನಾಟಕ ಘಾಟ್ ಸೆಕ್ಷನ್ ಇದು, ಹಳೆ ರೋಡ್ ಇದು. ಹೋಗಿದ್ರೆ ಕೋಲಾರ ಮೇಲೆ ಹೋಗಿದ್ರೆ ಹೈವೇ ಅದು. ಇದು ಪೂರ್ತಿ ಘಾಟ್ ಸೆಕ್ಷನ್. ಇನ್ನೂ ಒಂದಿದೆ ತಿರುಪತಿ ಹತ್ತತ್ರ. ಬನ್ನಿ ಟ್ರಾವೆಲ್ ಮಾಡೋಣ. ಚಾಲಕರು ಏನೇ ಕಷ್ಟ ಅನ್ಭವಿಸ್ರು ಯಾವತ್ತೂ ಮನೆಗೆ ತೋರಿಸಲ್ಲ. ಅದಕ್ಕೆ ಮನೇಲಿರೋರು ಅವ್ರ ಮನೆಗೆ ಬಂದಾಗ ಚೆನ್ನಾಗಿ ನೋಡ್ಕೊಳ್ಳಿ, ಪ್ರೀತಿಯಿಂದ ಮಾತಾಡಿಸಿ. ಏನೇ ಕಷ್ಟ ಇದ್ರೂ ನೊಂದ್ಕೋಬೇಡಿ. ಯಾಕೆ ಗೊತ್ತಾ, ಅವರು ರೋಡಲ್ಲಿ ಸಿಕ್ಕಾಬಿಟ್ಟೆ ನೊಂದ್ಕೊಂಡಿರ್ತಾರೆ. ದಾರಿಲಿ ನೀರು ನೆಳ್ಳಿಲ್ದಲ್ಲಿ ಜಗದಲ್ಲೆಲ್ಲ ಓಡಾಡ್ತಾರೆ, ಮಳೆ ಅನ್ನಲ್ಲ ಗಾಳಿ ಅನ್ನಲ್ಲ. ಅವ್ರ ಪರಿಸ್ಥಿತಿಗಳು ಹೇಳ್ಕೋಬಾರ್ದು, ಆ ಅಷ್ಟು ಕಷ್ಟ ಅನುಭವಿಸಿರ್ತಾರೆ. ಇವಾಗ ನಾನು ಅನುಭವಿಸೋದಕ್ಕೆ ಆ ಕಷ್ಟ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾವತ್ತೂ ನಗ್ನಗ್ತಾ ಮಾತಾಡ್ಸ್ರಿ, ಮನೆಗೆ ಬಂದಿರೋ ಯಜಮಾನ್ರಿಗೆ ಚೆನ್ನಾಗಿ ನೋಡ್ಕೊಳ್ರಿ. ಚೆನ್ನಾಗಿ ನೋಡ್ಕೊಂಡ್ರೆ ಅವ್ರಿಗೂ ಅದೇ ಖುಷಿಯಿಂದ ಗಾಡಿ ಇನ್ನೂ ಚೆನ್ನಾಗಿ ಓಡಿಸ್ತಾರೆ, ಇನ್ನು ಲೈಫ್ನ ಇನ್ನೂ ಚೆನ್ನಾಗಿ ಜಾಲಿಯಾಗಿ ತಗೊಂಡೋಗ್ತಾರೆ. ಅವಾಗ ಅವಾಗ ಫೋನ್ ಮಾಡಿ ಮಾತಾಡಿ, ಮಾತಾಡಿದಾಗ ಪ್ರೀತಿಯಿಂದ ಮಾತಾಡ್ಬಿಟ್ರೆ ಸಾಕು, ಅದೇ ಅವ್ರಿಗೆ ಬಲ. ಕುಟುಂಬದಲ್ಲಿ ಚೆನ್ನಾಗಿ ನೋಡ್ಕೊಬಿಟ್ರೆ ಅದಕ್ಕಿಂತ ಬೇರೆ ಏನಿಲ್ಲ ಅವ್ರಿಗೆ. ಅಲ್ಲಿ ರೋಡಲ್ಲಿ ಏನೇ ಕಷ್ಟ ಇರಲಿ, ಅವ್ರು ಪ್ರೀತಿಸಿದವರು ಮನೇಲಿರೋ ಹೆಂಗಸ್ರುಗಳು ಚೆನ್ನಾಗಿ ಮಾತಾಡ್ಸ್ಬಿಟ್ರೆ ಅಷ್ಟೇ. ನನ್ನ ಅಕ್ಕ ತಂಗಿಯರಿಗೆಲ್ಲ ಹೇಳೋದು ಇಷ್ಟೇ, ಚೆನ್ನಾಗಿ ನೋಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗಲಿ. ಕೊರಿಯರ್ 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 ಬಾಟಲ್ ನೋಡಿ ಓಡ್ ಬರ್ತಾವ್ರ ಅವರು. ಕೊರಿಯರ್ ಅಂದ್ರೆ ಸುಮ್ಮನೆ ಆದ್ರು. ಟೈಮ್ ಐದು ಗಂಟೆ ಕಾರಣ ಅವಲ್ಲೇ. ಇಲ್ಲಿಂದ ಹೈವೇ ಬಿಟ್ಟು ಸಿಂಗಲ್ ರೋಡು ಗುರು ಇದು. ಇಲ್ಲಿಗೆ ಬಂದಿದ್ದೀನಿ. ಇದ್ರ ಮೇಲೆಲ್ಲ ಪೂರ್ತಿ ಘಾಟ್ ಸೆಕ್ಷನ್ ಗುರು ಇದು.
ತೋರಿಸ್ತೀನಿ ನೋಡಿ ಮುಂದೆ ಹೋಗ್ತಾ ಹೋಗ್ತಾ. ನೋಡಿ, ವಿಡಿಯೋನ ಮಿಸ್ ಮಾಡೋಕೆ ಹೋಗ್ಬೇಡಿ. ಫಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನೋ ನಿಮ್ಮ ಟೈಮಿಂಗ್ಸ್ ಏನು, ನಮ್ಮ ಚಾಲಕರು ಹೆಂಗೆ ಹೋಗ್ತಾರೆ, ಏನು ಟೈಮಲ್ಲಿ ಹೋಗ್ತಾರೆ ಅಂತ ಡೀಟೇಲ್ ಹೇಳಿ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳಿದ್ದೀನಿ. ಮರೆಯೋಕೆ ಹೋಗ್ಬೇಡಿ, ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ವ್ಯೂ ನೋಡಿ ಹೆಂಗೈತೆ, ಹೆಂಗೆ ಕಾಣಿಸ್ತೈತೆ. ಹಕ್ಕಿ ಪಿಕ್ಕಿ, ಆ ಚಿಲ್ಲಿ ಪಿಲಿ ಸೌಂಡು ಇದೆಲ್ಲ ಕೇಳಿಸ್ಕೊಳ್ಳೋಕೆ ಒಂದು ಆನಂದ ಗುರು. ಘಾಟ್ ಸೆಕ್ಷನಲ್ಲಿ ಏನು ಸೌಂಡ್ ಅಂತೀರಾ, ರಿಯಲ್ ಆಗಿ ಕೇಳಿಸ್ಕೊಳ್ಳೋಕೆ ಒಂಥರ ಆಗುತ್ತೆ. ಮೂವತ್ತರ ಮೇಲೆ ಹೋಗ್ಬೇಡ ಅಂತ ಬೋರ್ಡ್ ಹಾಕೋರೆ, ಮೂವತ್ತರ ಮೇಲೆ ಹೋಗೋದು ಬೇಡ. ಬನ್ನಿ ಬಸ್ಸವರು ಅಣ್ಣ ನೋಡಿ, ಆರೋ ನೋಡಿತಾರೆ, ಬಿಟ್ಬಿಡೋಣ ಅವ್ರಿಗೆ. ಟರ್ನಿಂಗ್ ಸಿಕ್ಕಾಬಿಟ್ಟೆ ಐತೆ ಗುರು ಇಲ್ಲಿ. ನನಗೆ ಸತ್ಯಮಂಗಳಂ ಗ್ಯಾಪ್ನ ಬಂದ್ಬಿಡ್ತೈತಿ ಟರ್ನಿಂಗಲ್ಲಿ. ಆ ಮೋಡ ನೋಡು ಗುರು. ಈ ಕಮೆಂಟಲ್ಲಿ ತಿಳಿಸಿ ಪ್ರತಿಯೊಂದನ್ನು, ನಾನು ಮಿಸ್ ಮಾಡಕ್ ಹೋಗ್ಬೇಡಿ. ನೋಡಿ ಟರ್ನಿಂಗ್ ನೋಡಿ ಇಲ್ಲಿ ಹೆಂಗಿದೆ. ಸತ್ಯಮಂಗಳಂ ಜಾಸ್ತಿ ಐತೆ, ಇಲ್ಲೊಂದು ಸ್ವಲ್ಪ ಕಮ್ಮಿ ಐತೆ ಗುರು ಇಲ್ಲಿ ಟರ್ನಿಂಗ್ಗಳೆಲ್ಲ. ಘಾಟ್ ಸೆಕ್ಷನ್ ಚೆನ್ನಾಗೈತೆ ಗುರು ಇದು. ಆದ್ರೆ ಈ ಬಸ್ನವರು ಸಿಕ್ಕಾಬಿಟ್ಟೆ ರೋದನೆ ಕೊಟ್ಬಿಡ್ತಾರೆ ಗುರು. ನೋಡು ಗುರು, ಆ ಮೋಡ ಎಲ್ಲ ತುಂಬಿರೋದಕ್ಕೆ ಈ ಬೆಟ್ಟದ ಮೇಲೆ ದಾರಿ ಬಾ ಬಾ ಅಂತ ಐತೆ ಪ್ರಕೃತಿ. ನೋಡು ಇನ್ನ ನೋಡು ಅಂತ ಐತೆ. ನನ್ನ ಜೊತೆ ನೀವು ನೋಡಿ, ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ನೋಡಿ ಟರ್ನಿಂಗ್ ಹೆಂಗೈತೆ ನೋಡಿ ಇಲ್ಲಿ. ಹ್ಮ್ ನೋಡಪ್ಪ ಟರ್ನಿಂಗು. ಆದಷ್ಟು ಹುಷಾರಾಗಿ ಹೋಗ್ಬೇಕು, ತಾಳ್ಮೆ ಇರಲಿ, ಅರ್ಜೆಂಟ್ ಬೇಡ ಇಂಥ ಜಾಗದಲ್ಲೆಲ್ಲ. ನೀವು ಈ ದಾರಿಲಿ ಬಂದರೆ ಇದನ್ನೆಲ್ಲ ನೋಡ್ಕೋಬಾಗ್ರು. ಇನ್ನೇನು ತಿರುಪತಿ ಇನ್ನು ಇಪ್ಪತ್ತೆಂಟು ಕಿಲೋಮೀಟ್ರ್ ಐತೆ, ಅದ್ರ ಹಿಂದೆನೇ ಸಿಗುತ್ತೆ ಘಾಟ್ ಸೆಕ್ಷನ್ನು. ನೋಡಿ ನೋಡಿ ಕಾಣಿಸ್ತೈತೆ ಗುರು ಬೆಟ್ಟ, ಮೋಡ ಕಾಣಿಸ್ತಾ ಇಲ್ಲ ಇದ್ರ ಇಲ್ಲಿ. ನೋಡಿ ಇಲ್ಲಿ ಹಂಸ್ಗಳು, ಇಲ್ಲಿ ಓ ಟರ್ನಿಂಗ್ ಐತೆ, ಅದಕ್ಕೆ ಹಾಕೋರು ಇಲ್ಲಿ ಹಂಸು. ನೋಡಿ ಎಷ್ಟು ದಪ್ಪ ಹಾಕೋರೆ. ಏನಾದ್ರು ಹಿಂದೆಯಿಂದ ಬಂದರೆ ಅಷ್ಟೇನೆ. ನೋಡುಗರು ವ್ಯೂ ಹೆಂಗ್ ಕಾಣಿಸ್ತೈತೆ ಈ ಬೆಟ್ಟ, ಆಕಾಶ, ಈ ಬೆಟ್ಟ ಇಲ್ಲ ಹಾಸಿಗೆ ಹೊಚ್ಕೊಂಡಂಗೈತೆ ನೋಡ್ಕೊಂಡು ಕಣ್ಣು ಸಾಲದು ಗುರು, ಹತ್ತದಿಲ್ ಕಷ್ಟ. ನೋಡಿ ಹಿಂದೆ ಬಿಟ್ಬಿಟ್ರು ಗಾಡಿನ ಇವರು, ಯಾಕೆ ಏನು ಪ್ರಾಬ್ಲಮ್ ಆಯ್ತೋ ಗೊತ್ತಿಲ್ಲ. ಆಂಧ್ರ ಗಾಡಿ. ಓಹ್ ಕೋಳಿ ಕೋಳಿ ಐತೆ ಅಂತ. ಅಯ್ಯಪ್ಪ ಅಣ್ಣ ಹುಷಾರಣ್ಣ. ಆಮೇಲೆ ಯಾವ್ದೋ ಒಂದು ಗಾಡಿ ಬೇರೆ ಅಪ್ಸೆಟ್ ಆಗ್ಬಿಟ್ಟೈತಲ್ಲ ಗುರು, ಟೊಮೆಟೊ ಗಾಡಿ ಡೌನಲ್ಲಿ. ಪಾ ಹೌದಪ್ಪ, ನಿದ್ದೆಗಣ್ಣಲ್ಲಿ ಬಿಟ್ಟಿರೋದ ಇಲ್ಲ ಬ್ರೇಕ್ ಹಿಡಿದಲ್ಲೇ ಹೋಗಿರೋದ ಗಾಡಿ. ಯಾವುದೋ ಟ್ವೆಲ್ ವೀಲ್ ಗುರು ಇದು, ಟ್ವೆಲ್ ವೀಲೋ ಟೆನ್ ವೀಲೋ ಗುರು ಗೊತ್ತಿಲ್ಲ ಇದು. ನೋಡಿ ಬಂದ್ ಬಂದಂಗೆ ಮಲಿಕೊಂಡೈತೆ ಗಾಡಿ, ಅಲ್ಲ ಲಾರಿ. ಪಾಪ ನೋಡಿ, ಅದಕ್ಕೆ ಹೇಳೋದು, ನಿದ್ದೆ ಬಂದರೆ ಮಲಿಕೋಬೇಡಿ ಎಲ್ಲಾದರೂ, ದಯವಿಟ್ಟು ಗಾಡಿ ಓಡ್ಸೋಕೆ ಹೋಗಬೇಡಿ. ಕಣ್ಣೇನಾದ್ರು ಮುಚ್ತು ಅಂದರೆ ನಿದ್ದೆ ಮಾಡಬೇಡಿ ಆರಾಮಾಗಿ, ಏನೂ ಆಗಲ್ಲ. ಒಂದು ಅರ್ಧ ಗಂಟೆ ಲೇಟಾಗಿ ಹೋದರೆ ಪಾಲ್ಟಿಗೆ ಹೇಳ್ಬಿಡಿ, ನಮ್ಮ ಜೀವಕ್ಕಿಂತ ಐಟಮ್ ದೊಡ್ಡದಲ್ಲಪ್ಪ, ನಾವು ಸೇಫ್ಟಿಯಾಗಿ ಬಂದ್ರೇ ನಿನ್ನ ಮಾಲು ಸೀದಾ ಬರೋದು ಅಂತ ಹೇಳಿ. ಗಡ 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 ಅಂತ ಐತೆ. ಇಲ್ಲಿಗೆ ಮುಗಿಬೋದು ಇದು, ನಾನು ಸ್ವಲ್ಪ ದೂರ ಐತೆ. ಈ ಟ್ರಿಪ್ ಅಂತೂ ಒಂಬೈನೂರ ಐವತ್ತು ಕಿಲೋಮೀಟ್ರ್ ಗುರು ಈ ಟ್ರಿಪ್ಪು. ಎಷ್ಟು ಜಲ್ದಿ ಬರ್ತಿದ್ರಿ ಇಲ್ಲಿಗೆ ಅಂತ ನನಗೆ ತಿಳಿಸಿ, ನನಗೂ ಗೊತ್ತಾಗುತ್ತೆ ಅವಾಗ, ಅವನಪ್ಪ ಈ ಟೈಮಿಂಗ್ ಬಂದಿದ್ದು ನೀನು ಓಕೆ ಇಲ್ಲ ಅನ್ನೋದು ನನಗೂ ಅರ್ಥ ಆಗ್ಬಿಡುತ್ತೆ. ಬನ್ನಿ, ಇನ್ನು ತಿರುಪತಿ ಒಳಗೆ ಹೋಗಿದ್ಮೇಲೆ ಎಂಟ್ರೆನ್ಸ್ ತೋರಿಸ್ತೀನಿ ತಿರುಪತಿದು. ನನ್ನ ಅಕ್ಕ ತಂಗಿಯರಿಗೆ ಹೇಳ್ತಾ ಇರೋದು, ನನ್ನ ತಾಯಂದ್ರಿಗೆ ಹೇಳ್ತಾ ಇರೋದು, ಈ ಗಾಡಿ ಬಿದ್ದಿರೋ ಕಾರಣನೇ ಒಂದು ನಿದ್ದೆಗೆ ಇಟ್ಟಿರ್ಬೋದು, ಇಲ್ಲ ಬ್ರೇಕ್ ಫೇಲ್ ಆಗಿರ್ಬೋದು, ಇಲ್ಲ ಮನ್ಸಲ್ಲಿ ಚಿಂತೆ ಇರ್ಬೋದು, ಏನೋ ಒಂದು ಬೇಜಾರಿರುತ್ತೆ. ಅದಕ್ಕೆ ಔಷಧಿನೇ ನೀವೇ ಕಣವ, ನನ್ನ ಅಕ್ಕ ತಂಗಿಯರೇ ಔಷಧಿಗಳು. ಯಾಕಂದರೆ ಒಂದು ಟೈಮ್ ಕೊಟ್ಟು ಅವ್ರಿಗೆ ಒಂದೇ ಒಂದು ಸೆಕೆಂಡು, ಒಂದು ನಿಮಿಷ ಏನೇ ಕೆಲಸ ಕಾರ್ಯದಲ್ಲಿದ್ರೂ ಯಜಮಾನ್ರುಗಳಿಗೆ ಫೋನ್ ಮಾಡಿ ಪ್ರೀತಿಯಿಂದ ಅಲ್ಲಿ ಮಾತಾಡಿ, ಅದೇ ಅವ್ರಿಗೆ ಧೈರ್ಯ, ಅದೇ ಅವ್ರಿಗೆ ಹುಮ್ಮಸ್ಸು. ನೀವು ಮಾತಾಡೋದ್ರಲ್ಲಿ ಇದೆ ನೋಡಿ ಬಲ. ಏನಕ್ಕೆ ಅಂತ ಇದ್ದೀನಂದರೆ ನಿಮ್ಮ ಮಾತೇ ಅವರಿಗೆ ಶಕ್ತಿ, ನಿಮ್ಮ ಪ್ರೀತಿ ವಿಶ್ವಾಸನೇ ಅವರಿಗೆ ಧೈರ್ಯ. ಆ ಧೈರ್ಯ ತುಂಬ್ತೀರಾ ನೀವು, ನನ್ನ ಅಕ್ಕ ತಂಗಿಯರು, ನನ್ನ ತಾಯಂದರು ತುಂಬ್ತೀರಾ. ಚಾಲಕರನ್ನ ಒಳ್ಳೆ ರೀತಿಲಿ ಮಾತಾಡಿಸಿ, ಅವ್ರು ಹೋದಾಗ ಅವ್ರ ಕಷ್ಟ ಸುಖನ ಕೇಳಿ, ನಿಮ್ಮ ಮನೆಗಳಲ್ಲಿ ಕಷ್ಟ ಇರೋದನ್ನ ಆಮೇಲೆ ಹೇಳಿರಂತೆ. ಬಂದಾಗ ಮನೆಯಲ್ಲಿ ಆಚೆ ಹೋಗಿದ್ದ ಗಂಡಸಿಗೆ ಒಳ್ಳೆ ರೀತಿಲಿ ಮಾತಾಡಿಸಿ, ಒಳ್ಳೆ ಪ್ರೀತಿಯಿಂದ ಮಾತಾಡಿಸ್ಬಿಟ್ರೆ ಮಾ ಆತ ಎಷ್ಟೇ ಸಾವಿರ ಕಿಲೋಮೀಟ್ರ್ ಆದ್ರೂ ಸರಿ ಧೈರ್ಯವಾಗಿ ಇನ್ನೂ ನಾನು ಇನ್ನೂ ಗೆಲ್ಲಬೇಕು, ಇನ್ನೂ ನನ್ನ ಕುಟುಂಬಕ್ಕೆ ಏನಾದರೂ ಮಾಡಬೇಕು ಅನ್ನೋ ಧೈರ್ಯ ಛಲ ಬಂದೇ ಬರುತ್ತೆ. ನಿಮ್ಮ ಪ್ರೀತಿ ವಿಶ್ವಾಸ ಅವರಿಗೆ ಬಲ ತರುತ್ತೆ. ಇದನ್ನು ನಾನು ಯಾಕೆ ಆಗ್ಲಾಗ್ಲ ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನಗಳು ನೋಡಿದ್ದೀನಿ ನಾನು, ಸಮಸ್ಯೆಗಳ್ನ ಮಾತಲ್ಲಿ ಬೇಜಾರು ಮಾಡ್ಕೊಳ್ಳೋದು, ಏನೋ ಆಚೆ ಹೋದಾಗ ನನಗೆ ಅದಿಲ್ಲ ಇದಿಲ್ಲ ಅನ್ನೋದು, ಈ ಥರ ಮಾತಾಡಿದಾಗ ಅವ್ರಿಗೂ ಒಂಥರ ಏನೋ ಒಂದು ಚಿಂತೆ ಸ್ಟಾರ್ಟ್ ಆಗಿಬಿಡುತ್ತೆ. ನಾವೇನಪ್ಪ ರಾತ್ರಿ ಆಗಲೂ ಕಷ್ಟಪಟ್ಟರು ನಮ್ಮ ಮನೆ ಕಷ್ಟಗಳ್ನ ತೀರ್ಸ್ಕೊಳಕ್ಕಾಗ್ತಾ ಇಲ್ವಲ್ಲ ಅನ್ನೋ ಥರ ಆಗ್ಬಿಡ್ತಾರೆ ಅವರು. ಆವಾಗ ನೀವು ಪ್ರೀತಿಯಿಂದ ಮಾತಾಡಿದಾಗ ಅವರು ಏನೇ ಕಷ್ಟ ಇದ್ರೂ ಸರಿ, ಏನೇ ನೋವಿದ್ರೂ ಸರಿ ಹೇಳ್ಕೊಳ್ದಲ್ಲೇ ಇನ್ನೂ ಧೈರ್ಯವಾಗಿ, ಅವನಪ್ಪ ನಮ್ಮ ಮನೇಲಿ ಧೈರ್ಯವಾಗಿ ಅವ್ರೆ, ನನ್ನ ಮನೇಲಿ ಪ್ರೀತಿಯಿಂದ ಮಾತಾಡಿಸ್ತಾರೆ, ನನಗೋಸ್ಕರ ನನ್ನ ಜೀವ ಕಾಯ್ತಾ ಐತೆ ಅನ್ನೋದೊಂದು ಬಲ ಬಂದಾಗ ಅವರು ದಾರಿಲೂ ಹುಷಾರಾಗಿ ಹೋಗ್ತಾರೆ, ಜೀವನದಲ್ಲೂ ಹುಷಾರಾಗಿ ಹೆಜ್ಜೆ ಇಕ್ತಾರೆ. ನಿಮ್ಮ ಮಾತು ಅವರಿಗೆ ಅಮೃತ ಇದ್ದಂಗೆ. ದಯವಿಟ್ಟು ಎಲ್ಲ ನನ್ನ ಅಕ್ಕ ತಂಗಿಯರು ಅಗ್ಲಗ್ಲ ಹೇಳ್ತಾ ಇದ್ದೀನಂತ ಬೇಜಾರು ಮಾಡ್ಕೋಬೇಡಿ. ಚಾಲಕರನ್ನ ಒಳ್ಳೆ ರೀತಿಲಿ ಪ್ರೀತಿಸಿ ಮಾತಾಡಿ. ಆ ಪ್ರೀತಿ ಐತಲ್ಲ, ಅದನ್ನು ಅನುಭವಿಸ್ತವ್ರಿಗೆ ಗೊತ್ತಿರುತ್ತೆ ಅದು. ಯಜಮಾನ್ರುಗಳಿಗೆ ಆ ಮಾತಿನಿಂದ ಬಲ ಬರಬೇಕು, ಆ ರೀತಿ ಮಾತಾಡಿ. ಈ ನಾನು ಕೇಳ್ಕೊಳ್ಳೋದು ನನ್ನ ಕಡೆಯಿಂದ, ನಾನು ಚಾಲಕ ಆಗಿ ಕೇಳ್ಕೊತೀನಿ, ದಯವಿಟ್ಟು ಯಾವುದೇ ರೀತಿಗೂ ಮನಸ್ತಾಪ ಒಳ್ಳೆಯದಲ್ಲ. ಪ್ರೀತಿ ಬಲ, ಯಾಕಂದರೆ ಆ ಪ್ರೀತಿ ಐತಲ್ಲ, ಆ ಹೃದಯಕ್ಕೆ ಹಂಗೇನೆ ಗೆಲ್ಲುತ್ತದು ಆ ಪ್ರೀತಿ. ಅದು ಗೆದ್ದಾಗ ಅದು ನಿಮಗೆ ಅರ್ಥ ಆಗುತ್ತೆ. ಯಾವುದು ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ನೋಡಿ. ಬೆಟ್ಟ ಗುರು ಬಂದ ತಿರುಪತಿ ಒಳಗೆ ಪೊಲೀಸರು ಕಾಟ ಇಲ್ಲಿ. ಇನ್ನು ಹದಿನೆಂಟು ಕಿಲೋಮೀಟ್ರ್ ಐತೆ ಗುರು. ನೋಡು ಗುರು, ತಿರುಪತಿ ಇನ್ನೂ ಹತ್ತು ಕಿಲೋಮೀಟ್ರ್ ಐತೆ ಒಳಗೆ, ಸಿಟಿ ಒಳಗಡೆ. ಇದು ಹೈವೇ ಇದು. ನೀವು ಎಷ್ಟೊತ್ತಿಗೆ ಬರ್ತೀರಿ ಕಮೆಂಟಲ್ಲಿ ತಿಳಿಸಿ. ಪೂರ್ತಿ ವೀಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈಗ ಇಲ್ಲಿಗೆ ಎಷ್ಟು ಕಿಲೋಮೀಟ್ರ್ ಬಂದಿದ್ದೀನಿ ಅಂತ ಲೆಕ್ಕ ಹಾಕಿ ಆಮೇಲೆ ಹೇಳ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಇಲ್ಲಿಗೆ ಬಂದಿದ್ದೀನಿ ಇಷ್ಟೊತ್ತಿಗೆ, ಕಮೆಂಟಲ್ಲಿ ತಿಳಿಸಿ. ಮಲಿಕಂಡ್ರೆ ಮನುಷ್ಯನಿಗೆ ಒಳ್ಳೇದು, ಇನ್ನೂ ಸೇಫಾಗಿ ಗಾಡಿ ಓಡಿಸ್ಬೋದು, ಇನ್ನೂ ಒಂದು ಹತ್ತು ಕಿಲೋಮೀಟ್ರ್ ಜಾಸ್ತಿ ಓಡಿಸ್ಬೋದು ನಾನು ನಿದ್ದೆ ಮಾಡಿದ್ರೆ. ಚಾಲಕರು ಎಲ್ಲರೂ ಅಷ್ಟೇ, ಒಂದು ಅರ್ಧ ಗಂಟೆ, ಒಂದು ಹತ್ತು ನಿಮಿಷ, ಒಂದು ಗಂಟೆ ಟೈಮ್ ಮಲಿಕಂಡ್ರೆ ಬಲ ಜಾಸ್ತಿ. ಯಾಕಂದ್ರೆ ಅವಾಗ ಕಣ್ಣಿಗೂ ನೆಮ್ಮದಿ ಇರುತ್ತೆ, ನಿಮಗೂ ಇನ್ನೂ ಒಂದು ಸ್ವಲ್ಪ ಹುಮ್ಮಸ್ ಬರುತ್ತೆ. ಮಲಿಕಳಿ ಎಲ್ಲಾದರೂ ನಿದ್ದೆ ಬಂತು ಅಂದರೆ ನೋಡೋಣ. ಇಲ್ಲಿಂದ ಸೆಕೆ ಸ್ಟಾರ್ಟು, ಮಲಗೋಕ್ಕೂ ಆಗಲ್ಲ. ಇದ್ರೂ ಮಲಗ್ತೀನಿ ನಾನು ಒಂದು ಐದು ನಿಮಿಷ ಆದ್ರೆ, ಇಲ್ಲ ನನ್ನ ತಲೆನೋವು ಸ್ಟಾರ್ಟ್ ಆಗ್ಬಿಡುತ್ತೆ. ಇಲ್ಲಿ ಫಸ್ಟ್ ಪಾಯಿಂಟು ಇದೆ, ಅನ್ಲೋಡಿಂಗ್ ಪಾಯಿಂಟು ಫಸ್ಟು. ಇನ್ನೂ ಎರಡು ಪಾಯಿಂಟ್ ಐತೆ, ಇನ್ನೂ ಹೋಗ್ಬೇಕು. ಬನ್ನಿ ಹೋಗೋಣ. ಫಸ್ಟ್ ಇಲ್ಲಿ ಅನ್ಲೋಡ್ ಆಗ್ಬಿಡ್ಲಿ. ಮಾಡ್ತಾವ್ರ ಗುರು, ಜಲ್ದಿ ಜಲ್ದಿ ಅನ್ಲೋಡ್ ಮಾಡ್ಬಿಟ್ರೆ ಇನ್ನೊಂದು ಪಾಯಿಂಟ್ಗೆ ಹೋಗ್ಬೇಕು, ಹೋಗ್ಬಿಡೋಣ.